ಒಂಥರ ಮಿರಾಕಲ್ ಇದು.
ಪವರ್ ಅಂತಕ್ಕಂಥದ್ದು ಹೇಗಿದೆ ಅಂತಂದ್ರೆ ಮಿರಾಕಲ್ ಇದು.
ಶಿವ ಅಂದ್ರೇನೆ ಪವರ್ಫುಲ್ ಸರ್.
ತುಂಬಾನೇ ಪವರ್ಫುಲ್ ಅನ್ಸುತ್ತೆ.
ತುಂಬಾನೇ ಇದೆ ಪವರ್ಫುಲ್.
ದುಡ್ಡು ಅಮೌಂಟ್ ಬರಬೇಕಿತ್ತು, ಅದೊಂದು ಸೆವೆನ್ ಇಯರ್ಸ್ ಏಯ್ಟ್ ಇಯರ್ಸಿಂದ ತುಂಬ ಓಲ್ಡ್ ಆಗಿತ್ತು. ಎರಡು ಪ್ರದೋಷ ಅಷ್ಟೇ ಬಂದಿದ್ದು ನಾವು, ನಮಗೆ ದುಡ್ಡು ಅಮೌಂಟ್ ಬಂತು. ತುಂಬಾನೇ ಪವರ್ಫುಲ್ ಅನ್ಸುತ್ತೆ.
ಗೋಲ್ಡ್ ಚೈನ್ ಕಳೆದೋಗಿತ್ತು, ನಾನು ಹರಿಸ್ಕೊಂಡಿದ್ದೆ. ಅವತ್ತೇ ಹದಿನೈದು ನಿಮಿಷಕ್ಕೆ ನನಗೆ ಚೈನ್ ಸಿಕ್ತು. ತುಂಬಾನೇ ಇದೆ ಪವರ್ಫುಲ್. ನಾವು ಏನು ಅಂದ್ಕೊಂಡಿರ್ತೀವಿ ಅದು ಆಗುತ್ತೆ.
ನಮಗೆ ಬೆಟ್ಟದ ಥರ ಬಂದಿದ್ದ ಸಮಸ್ಯೆ ಸಾಸಿವೆ ಕಾಳು ಥರ ಪರಿಹಾರ ಆಗಿದೆ. ಗಾಳಿ ಇರೋದು ಎಷ್ಟು ಸತ್ಯನೋ ಇಲ್ಲಿ ಈಶ್ವರ ಇರೋದು ಅಷ್ಟೇ ಸತ್ಯ.
ತುಂಬ ಪವರ್ಫುಲ್ ಇದೆ. ಶಿವ ಅಂದ್ರೇ ಪವರ್ಫುಲ್ ಸರ್. ಓಂಕಾರದಲ್ಲೇ ಒಂದು ಅದ್ಭುತವಾದ ಶಕ್ತಿ ಇದೆ. ಅದರಲ್ಲೂ ಇಲ್ಲಿ ಕಾಶಿ ವಿಶ್ವನಾಥ ಪುರಾಣ ಪ್ರಸಿದ್ಧವಾದ ದೇವಸ್ಥಾನ ಇದು. ನಮ್ಮ ಯಲಹಂಕಕ್ಕೆ ಒಂದು ದೊಡ್ಡ ದೇವಸ್ಥಾನ ಆಗಿ ಬೆಳಿಬೇಕು ಅಂತ ನಮ್ಮ ಆಸೆ.
ಒಂದು ಸತಿ ದೇವರ ಹತ್ರ ಬಂದು ನೀವು ಹೋದರೆ ಖಂಡಿತವಾಗ್ಲೂ ನಿಮಗೆ ಆಗೋ ಬದಲಾವಣೆಗಳು ನಿಮಗೆ ಗೊತ್ತಾಗುತ್ತೆ. ನೀವು ಖಂಡಿತವಾಗ್ಲೂ ವಿಸಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀರ. ಈ ದೇವರು ತುಂಬ ಪವರ್ಫುಲ್ ಇದೆ. ನೀವು ಭಕ್ತಿ ಇಟ್ಟು ಬೇಡಿದ್ರೆ ನಾಳೆನೇ ಆಗ್ಬೋದು ಕೆಲಸ, ನೆಕ್ಸ್ಟ್ ವೀಕಲ್ಲೇ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಹಾಗೇ ಆಗುತ್ತೆ.
ಸಾಲ ಮಾಡಿರ್ತಾರೆ, ಸಾಲ ತೊಗೊಂಡು ಹೊರಟೋಗಿರ್ತಾರೆ, ಆಮೇಲೆ ಮನೆ ಆರೋಗ್ಯ ಬಗ್ಗೆ ಕಷ್ಟ ಆಗಿರ್ತಾರೆ, ಹಾಗೂ ಕೆಲವು ಜನಗಳಿಗೆ ಮದುವೆ ಆಗಿರಲ್ಲ, ಮಕ್ಕಳಾಗಿರಲ್ಲ. ಈ ಒಂದು ಪರಿಸ್ಥಿತಿಯಲ್ಲ ಭಗವಂತ ಇಲ್ಲಿ ಬಂದು ರುದ್ರಾಭಿಷೇಕ ಮಾಡಿಸಿ ಒಂದು ಕಂಕಣ ಭಾಗ್ಯ ಮಾಡಿಸಿದಾಗ ಮದುವೆನೂ ಆಗ್ತದೆ. ಆ ಕಷ್ಟ ಎಲ್ಲ ನಿವಾರಣೆ ಮಾಡೋಂಥ ಪುಣ್ಯಕ್ಷೇತ್ರ ಅಟ್ಟೂರು ಗ್ರಾಮ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ.
ಇಲ್ಲಿ ಐದು ಪ್ರದೋಷಕ್ಕೆ ಅಥವಾ ಒಂಬತ್ತು ಪ್ರದೋಷಕ್ಕೆ ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲ ರೀತಿಯಾದಂಥ ಸಂಕಷ್ಟಗಳು, ದುಃಖಗಳು ಖಂಡಿತವಾಗ್ಲೂ ನಿವಾರಣೆ ಆಗುವಂಥದ್ದು. ಆರ್ಥಿಕ ಸಂಕಷ್ಟ, ಮಾನಸಿಕವಾದಂಥ ನೋವುಗಳು, ಮತ್ತು ಗಂಡ ಹೆಂಡತಿ ಮಧ್ಯೆ ಕಲಹ, ಮತ್ತು ವ್ಯಾಪಾರದಲ್ಲಿ ನಷ್ಟ, ಮತ್ತು ಇನ್ನೂ ಮದುವೆ ಆಗಿಲ್ಲ, ಈ ರೀತಿಯಾದಂಥದ್ದೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಇಲ್ಲಿ ಖಂಡಿತವಾಗ್ಲೂ ತೀರ್ಥ ಸ್ನಾನ ಮಾಡಿಸುವಂಥದ್ದು ಉಚಿತವಾಗಿ, ಯಾವುದೇ ರೀತಿಯಾಗಿ ದುಡ್ಡು ತಗೊಳ್ಳಲ್ಲ. ಇಲ್ಲಿ ಮಹಾರುದ್ರಾಭಿಷೇಕಕ್ಕೆ ಪೂಜೆ ಮಾಡಿಸಿದ್ರೆ ಮಾತ್ರ ಅದು ಸಹ ಅನ್ನದಾನಕ್ಕೆ ಹೋಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಹಣ ತಗೊಂಡು ತೀರ್ಥ ಸ್ನಾನ ಮಾಡಿಸುವಂಥದ್ದು ಖಂಡಿತವಾಗ್ಲೂ ಇಲ್ಲ. ಅದಕ್ಕೋಸ್ಕರವಾಗಿ ಎಲ್ಲಿ ಹಣ ಇಲ್ಲ ಅಲ್ಲಿ ಭಕ್ತಿ ಜಾಸ್ತಿ ಇರತ್ತೆ, ಅಲ್ಲಿ ಶ್ರದ್ಧೆ ಜಾಸ್ತಿ ಇರತ್ತೆ. ಸ್ವಾಮಿ ಎಲ್ಲರಿಗೂ ಮಾತೃರೂಪದಲ್ಲಿ ತಾಯಿ ಹೇಗೆ ಸಲಹುತ್ತಾರೆ ಹಾಗೆ ಭಕ್ತಾದಿಗಳನ್ನು ಸಹ ಭಗವಂತ ಸಲಹಿಸ್ತಾ ಇದ್ದಾನೆ. ಈ ಮೂರು ಪ್ರದೋಷದಲ್ಲಿ ಬಂದು ದೇವರ ದರ್ಶನ ಮಾಡೋದ್ರಿಂದ ನಿಮಗೆ ಆಜೀವ ಪರ್ಯಂತ ಅನಾರೋಗ್ಯ ಸಮಸ್ಯೆಗಳು ಕಾಡುವಂಥದ್ದಿರಲ್ಲ, ಆರ್ಥಿಕ ಸಂಕಷ್ಟಗಳು ದೂರ ಆಗುವಂಥದ್ದು. ಹಿಂದೆ ಹೇಗೆ ಭಗವಂತ ರಾವಣನಿಗೆ ಆತ್ಮಲಿಂಗ ಕೊಟ್ಟ ಆ ರೀತಿಯಾದಂಥ ಅಭಿಷ್ಟಾನುಗ್ರಹ ಆಗುತ್ತೆ ಅಂತ ಹೇಳಿ ಈ ಸಾನ್ನಿಧ್ಯಕ್ಕೆ ಐದು ಪ್ರದೋಷ ಅಥವಾ ಒಂಬತ್ತು ಪ್ರದೋಷ ಅಥವಾ ಸೋಮವಾರ ಬಂದು ಬೆಲ್ಲದ ದೀಪ ರಾಹುಕಾಲದಲ್ಲಿ ಹಚ್ಚೋದ್ರಿಂದ ಸರ್ವಾಭಿಷ್ಟಗಳು ಅನುಗ್ರಹ ಆಗತ್ತೆ ಅಂತ ಹೇಳಿ ಪ್ರತಿ ಪ್ರದೋಷ ಸಂಜೆ ನಾಲ್ಕೂವರೆಯಿಂದ ಆರು ಗಂಟೆ, ಆರು ಗಂಟೆಗೆ ತೀರ್ಥ ಸ್ನಾನ ಇರುವಂಥದ್ದು ಬಹಳ ವಿಶೇಷ. ಇಲ್ಲಿ ಪ್ರದೋಷ ಅಂದರೆ ಶಿವ ನಂಜನ್ನ ಉಂಡಂಥ ಸಮಯ. ಅಂದರೆ ಹಿಂದೆ ಅಮೃತ ಮಂಥನ ಮಾಡ್ತಾಯಿದ್ರು. ಆ ಅಮೃತ ಮಂಥನ ಮಾಡುವಂಥ ಸಮಯದಲ್ಲಿ ಹಾಲಾಹಲ ಹುಕ್ಕುತ್ತೆ. ಆ ಸಮಯದಲ್ಲಿ ಶಿವ ಏನು ಮಾಡ್ತಾನೆ ಅಂದರೆ ಆ ಹಾಲಾಹಲವನ್ನು ಪೂರ್ತಿಯಾಗಿ ಕುಡಿತಾನೆ ಜಗತ್ ಕಲ್ಯಾಣಕ್ಕೋಸ್ಕರವಾಗಿ. ಆಗ ಭಗವಂತ ಪ್ರಜ್ಞಾಹೀನನಾಗ್ತಾನೆ. ಆ ಸಂದರ್ಭದಲ್ಲಿ ಗಂಗಾದೇವಿ ಧಾರಾಕಾರವಾಗಿ ಶಿವ ಎಚ್ಚರ ಆಗಲಿ ಅಂತ ಹೇಳಿ ಶಿವನ ತಲೆ ಮೇಲಿಂದ ಹರಿತಾಳೆ. ಆ ಹರಿಯುವಂಥ ಸಮಯನೇ ಮಹಾಪ್ರದೋಷ ಕಾಲ ಅಂತ ಹೇಳಿ ಎಲ್ಲ ಕಡೆಯೂ ತೀರ್ಥ ಸ್ನಾನ ಮಾಡಿಸ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ತೀರ್ಥ ಸ್ನಾನ ಅಲ್ಲ ಇದು. ಇದು ಬಹಳ ಮುಖ್ಯವಾಗಿರುವಂಥದ್ದು. ಇದು ಪುರಾತನವಾದಂತಹ ಹಿಂದೂ ಸಂಸ್ಕೃತಿಗಳಿಂದ ಬಂದಿರುವಂಥ ಸಂಸ್ಕಾರ ವಿಧಿವಿಧಾನಗಳು. ತೀರ್ಥ ಸ್ನಾನ ಆದಮೇಲೆ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡುವಂಥದ್ದು. ಯಾವುದೇ ಬೆಲ್ಲದ ದೀಪ ಹಚ್ಚಬಾರ್ದು ಬಂದಂಥ ಸಂದರ್ಭದಲ್ಲಿ. ಇದು ಸೋಮವಾರ ಮಾತ್ರ ರಾಹುಕಾಲದಲ್ಲಿ ಬೆಲ್ಲದ ದೀಪ ಹಚ್ಚುವಂಥದ್ದು ವಿಶೇಷ. ತೀರ್ಥ ಸ್ನಾನ ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಪ್ರಸಾದ ತಗೊಂಡು ಹೋಗುವಂಥದ್ದು ಅಷ್ಟೇ. ಇಲ್ಲಿ ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರ, ಭಾನುವಾರ ಈ ದಿನಗಳಲ್ಲಿ ದೇವಸ್ಥಾನ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಎರಡು, ಸಂಜೆ ಆರರಿಂದ ಎಂಟು ಗಂಟೆವರೆಗೂ ದೇವಸ್ಥಾನ ತೆಗ್ದಿರತ್ತೆ. ಮತ್ತು ಇಲ್ಲಿ ನಾಡಿ ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷ. ಆಯಂತ ಮೆಸೇಜ್ ಮಾಡಿ ಸಾಕು, ನಿಮಗೆ ಲೊಕೇಶನ್ನು ಮತ್ತು ಡೀಟೇಲ್ಸು ಶೇರ್ ಆಗತ್ತೆ. ನಾನು ಇಲ್ಲಿ ನಂಬರ್ ಕೊಟ್ಟಿರ್ತೀನಿ. ಸೊ ಒಳ್ಳೆಯದಾಗಲಿ.
ಒಂಥರ ಮಿರಾಕಲ್ ಇದು, ನಂಬೋಕೆ ಅಸಾಧ್ಯ. ಫಸ್ಟ್ ಆಫ್ ಆಲ್ ನಾವೆಲ್ಲೆಲ್ಲೋ ಓಡೋಗ್ತಾ ಇದ್ವಿ ಯಾವಾಗ್ಲೂ, ದೇವ್ರು ಅಲ್ಲಿದೆ ಇಲ್ಲಿದೆ ಅಲ್ಲಿದೆ ಅಂತ. ಬಟ್ ಎಲ್ಲೂ ಇಲ್ಲ, ಇಲ್ಲೇ ಇದೆ ದೇವರು. ಗಾಳಿ ಇರೋದೆಷ್ಟು ಸತ್ಯನೋ ಇಲ್ಲಿ ಈಶ್ವರ ಇರೋದು ಅಷ್ಟೇ ಸತ್ಯ. ಅದು ಅವರವರ ಅನುಭವಕ್ಕೆ ಬಂದಾಗ ಮಾತ್ರನೇ ಅವ್ರಿಗೆ ಗೊತ್ತಾಗುತ್ತೆ. ನಾನೊಂದೇ ಹೇಳ್ತೀನಿ, ಯಾರಿಗೆ ಏನೇ ಸಮಸ್ಯೆ ಇರಲಿ ಇಲ್ಲಿ ಬಂದು, ನಾನು ಹೇಳ್ತಿದ್ದೀನಿ ಅಂತಲ್ಲ, ನೀವು ಬೇಕಾದರೆ ಒಂದು ಸತಿ ಬಂದು ಪರೀಕ್ಷೆ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಈಶ್ವರ ಇರೋದು ತುಂಬ ಸತ್ಯ. ಯಾಕಂದರೆ ನಾವು ಅನುಭವಿಸಿ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಸರ್, ಆ್ಯಕ್ಚುಲಿ ಪವರ್ ಅಂತಕ್ಕಂಥದ್ದು ಹೇಗಿದೆ ಅಂತಂದರೆ ಅದು ಹೇಳ್ಕೊಂಡ್ರೆ ಆಗಲ್ಲ, ಮಿರಾಕಲ್ ಇದು. ಆ ವ್ಯಕ್ತಿಗಳು ಈಶ್ವರ ಈಶ್ವರನ ಎಂಟು ರೂಪಗಳಿದೆ. ಆ ಎಂಟು ರೂಪದಲ್ಲಿ ಇದು ಒಂದು ರೂಪ, ಕಾಶಿ ವಿಶ್ವನಾಥೇಶ್ವರ. ನಂಬಿಕೆ ಅನ್ನೋದು ಭಾಳ ಮುಖ್ಯ. ಕರೆಕ್ಟಾಗಿ ನಂಬಿದಂಥ ವ್ಯಕ್ತಿಗೆ ಮಾತ್ರ ಅದು ಅನುಭವ ಆಗತ್ತೆ. ಸೊ ನಂಬಿಕೆ ಇಟ್ಟು ಬರಬೇಕು, ನಂಬಿಕೆ ಇಟ್ಟು ಕೈ ಮುಗಿದು ಹೋಗ್ಬೇಕು. ನೀವು ಕಾಣಿಕೆನೇ ಹಾಕಿ ಅಂತ ಅವ್ರು ಏನು ಹೇಳಲ್ಲ, ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತೇನು ಕೇಳ್ತಾ ಇಲ್ಲ. ಈ ಒಂದು ದೇವಸ್ಥಾನದಲ್ಲಿ ಇರ್ತಕ್ಕಂಥ ಶಕ್ತಿ ಅರ್ಥ ಆಗಬೇಕು ಅಂದರೆ ಈ ಸ್ಥಳಕ್ಕೆ ಬರಬೇಕು. ನೂರಾರು ವರ್ಷ ಹಳೆ ದೇವಸ್ಥಾನ ಇದು. ಸೊ ಎಲ್ಲರೂ ಹೇಳಿದ್ರು ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ಸೊ ಖಂಡಿತವಾಗ್ಲೂ ನಮ್ಮ ಲೈಫಲ್ಲಿ ಪ್ರತಿ ಪ್ರದೋಷಕ್ಕೂ ಕೂಡ ನಾವು ಇರ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವರನ್ನ ನಂಬಿಕೆ ಇಟ್ಟು ನಡೀತಕ್ಕಂಥ ವ್ಯಕ್ತಿಗೆ, ದೇವ್ರ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಒಂದು ಸತಿ ವಿಸಿಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಲೈಫಲ್ಲಿ ಚೇಂಜಸ್ ಆಗುತ್ತೆ.
ಇಲ್ಲಿ ಪ್ರದೋಷ ದಿವಸ ಬಂದು ಪ್ರದಕ್ಷಿಣೆ ಹಾಕಿ ಈ ಕಾಶಿ ವಿಶ್ವನಾಥ ಲಿಂಗದ ಅಭಿಷೇಕದ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಹೋದ್ಮೇಲಿಂದ ನಾವೇನು ಅಂದ್ಕೊಂಡ್ವಿ ಮನಸ್ಸಲ್ಲಿ ಅದು ನೆರವೇರಿದೆ. ಮನಸ್ಸಿಗೆ ಭಾಳ ಖುಷಿ ಆಯಿತು. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಐದಾರು ವರ್ಷದಿಂದ ಇದು ಕೆಲಸ ಆಗೋ ಥರ ಬರೋದು ಮತ್ತು ಆಗ್ತಾಯಿರಲಿಲ್ಲ, ಆ ಥರ ಆಗ್ತಿತ್ತು. ಈಗ ನಾವು ಇಲ್ಲಿಗೆ ಇದು ಐದನೇ ಪ್ರದೋಷ ನಮ್ಮದು. ಐದು ಪ್ರದೋಷ ಮುಗಿಯೋಷ್ಟರಲ್ಲಿ ನಮ್ಮ ಕೆಲಸ ಆಗಿದೆ ಸರ್.